ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಮಾರ್ಚ್ ತಿಂಗಳಿನ ಮಿಥುನ ರಾಶಿಯ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮಾತಿನಲ್ಲಿ ಎಲ್ಲರನ್ನೂ ಗೆಲ್ಲಬಲ್ಲಂತಹ ಈ ಒಂದು ರಾಶಿಯವರು ಈ ಮಾರ್ಚ್ ತಿಂಗಳು ಶುಭ ಫಲ ಅಧಿಕವಾಗಿ ಪಡೆಯಲಿದ್ದಾರೆ. ಮಿಥುನ ರಾಶಿಯಲ್ಲಿ ಕುಜನು ಇರುವ ಕಾರಣ ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ವೇಗವಾಗಿ ಮಾಡುತ್ತಾರೆ. ರಾಶಿಗೆ 4ನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಕೇತು ಶಾಂತಿಯನ್ನು ಮಾಡುವುದು ತುಂಬ ಒಳ್ಳೆಯದು. ಅದೇ ರೀತಿ ತಾಯಿಯ ಆರೋಗ್ಯವನ್ನು ಗಮನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ರಾಶಿಗೆ 10ನೇ ಸ್ಥಾನದಲ್ಲಿ ಶುಕ್ರ ಇರುವ ಕಾರಣ ಶುಕ್ರನು ಉಚ್ಚ ಸ್ಥಾನದಲ್ಲಿ ಇರುವುದರಿಂದ ಹೊಸ ಉದ್ಯೋಗ, ಹಣಕಾಸಿನ ವ್ಯವಸ್ಥೆ ಹಾಗೂ ಪ್ರಮೋಷನ್ ಸಿಗುವಂತಹ ಶುಭ ವೇಳೆಯಾಗಿರುತ್ತದೆ. ರಾಶಿಗೆ 2ನೇ ಸ್ಥಾನದ ಅಧಿಪತಿ 11ನೇ ಸ್ಥಾನದಲ್ಲಿ ಸಂಚಾರವಾಗಿರುವುದರಿಂದ ಹಣಕಾಸಿನ ಎಲ್ಲ ತೊಂದರೆಗಳು ಹೆಚ್ಚು ಲಾಭ ಕೊಡುತ್ತದೆ. ಮಿಥುನ ರಾಶಿಯವರು ಎತ್ತರವಾದಂತಹ ಬೆಟ್ಟದಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದರ ಮೂಲಕ ತನ್ನ ಮನಸ್ಸಿನ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಇದರಿಂದ ಈ ಮಿಥುನ ರಾಶಿಗೆ ಈ ತಿಂಗಳು ಹೆಚ್ಚು ಲಾಭವನ್ನು ಪಡೆಯುತ್ತಾರೆ. ಅದೃಷ್ಟವಾದ ದೇವರು ನಂದೀಶ್ವರ. ಅದೃಷ್ಟವಾದ ಬಣ್ಣ ನೀಲಿ ಬಣ್ಣ. ಅದೃಷ್ಟವಾದ ವಾರ ಸೋಮವಾರ. ಅದೃಷ್ಟವಾದ ಸಂಖ್ಯೆ 2. ಪರಿಹಾರ: ಮಾರ್ಚ್ ತಿಂಗಳಿನಲ್ಲಿ ವಯಸ್ಸಾದವರಿಗೆ ಆಹಾರವನ್ನು ಕೊಡುವುದರ ಮೂಲಕ ಈ ಮಿಥುನ ರಾಶಿಯವರು ತನ್ನ ಪರಿಹಾರವನ್ನು ಮಾಡಿ ಹೆಚ್ಚು ಲಾಭ ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.